ಹಾಯ್ ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮೊಂದು ಜಾತಕದಲ್ಲಿ ಲಗ್ನಾಧಿಪತಿ ಜೊತೆಗೆ ಬೇರೆ ಬೇರೆ ಗ್ರಹಗಳು ಇದ್ದರೆ ಏನೆಲ್ಲ ಒಂದು ಫಲ ಸಿಗುತ್ತೆ ಅಂತ ಸಿಂಪಲಾಗಿ ತುಂಬ ಬ್ರೀಫಾಗಿ ನೋಡ್ತಾ ಹೋಗೋಣ. ಲಗ್ನಾಧಿಪತಿ ಜೊತೆಗೆ ಇತರ ಗ್ರಹಗಳಿದ್ದರೆ ಫಲಗಳು ತುಂಬ ದೊಡ್ಡದಾಗಿ ಇರ್ತದೆ. ಬಟ್ ಈ ವಿಡಿಯೋದಲ್ಲಿ ತುಂಬ ಸಣ್ಣ ವಿಡಿಯೋದಲ್ಲಿನೇ ರಿಕವರ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಲಗ್ನಾಧಿಪತಿ ಜೊತೆ ಬೇರೆ ಗ್ರಹಗಳಿದ್ದರೆ ಏನೆಲ್ಲ ಒಂದು ಫಲ ಸಿಗುತ್ತೆ ಅಂತ ನೋಡೋಣ. ಲಗ್ನಾಧಿಪತಿ ಅಂತ ಹೇಳಿದ್ರೆ ಲಗ್ನದ ಅಧಿಪತಿ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ. ಇದು ಯಾವುದಾಗುತ್ತೆ? ಸಿಂಹ ಲಗ್ನ ಆಗುತ್ತೆ. ಈ ಸಿಂಹ ಲಗ್ನ ಆದಾಗ ಲಗ್ನಾಧಿಪತಿ ಯಾರಾಗ್ತಾರೆ? ರವಿ ಆಗ್ತಾರೆ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ, ಮಕರ. ಇದರ ಲಗ್ನಾಧಿಪತಿ ಯಾರಾಗ್ತಾರೆ? ಶನಿ ಆಗ್ತಾರೆ. ಇಲ್ಲಿ ಮೇಷ, ಇದರ ಲಗ್ನಾಧಿಪತಿ ಮಂಗಳ, ಕುಜ. ಈ ಥರ ಎಲ್ಲ ಗ್ರಹಗಳ ರಾಶಿಗಳ ಲಗ್ನಗಳ ಅಧಿಪತಿ ಬೇರೆ ಬೇರೆ ಆಗಿರ್ತಾರೆ. ಉದಾಹರಣೆಗೆ ಎಲ್ಲ ನಾವು ನೋಡ್ತಾ ಹೋಗೋಣ ಡೀಟೇಲಾಗಿ. ಉದಾಹರಣೆಗೆ ಏನಾದರೂ ರಾಹು ಲಗ್ನಾಧಿಪತಿ ಏನಾದರೂ ಲಗ್ನಾಧಿಪತಿ ಜೊತೆಗಿದ್ದರೆ, ರಾಹು ಲಗ್ನಾಧಿಪತಿ ಜೊತೆಗಿದ್ದರೆ, ಉದಾಹರಣೆಗೆ ಇದು ಸಿಂಹ ಲಗ್ನ ಅಂತ ತಿಳ್ಕೊಳ್ಳಿ. ಇದರ ಅಧಿಪತಿ ಯಾರಾಗ್ತಾರೆ? ರವಿ. ಈ ರವಿ ಜೊತೆ ಏನಾದರೂ ರಾಹು ಇದ್ದರೆ, ಅಥವಾ ಇದು ಸಿಂಹ ಲಗ್ನ ಆಗಿ ಇಲ್ಲಿ ಏನಾದರೂ ರವಿ ಇದ್ದು ಅದ್ರ ಜೊತೆ ರಾಹು ಇದ್ದರೆ ಅಥವಾ ರಾಹು ದೃಷ್ಟಿ ಇದ್ದರೆ, ಅದು ಲಗ್ನಾಧಿಪತಿ ಎಲ್ಲಿ ಇದ್ದರೂ ಪರವಾಗಿಲ್ಲ, ಬಟ್ ರಾಹುನ ಲಿಂಕ್ ಇರಬೇಕು. ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ ತುಂಬ ಸೀಕ್ರೆಟಿವ್ ಆಗಿರ್ತಾರೆ ಇವರು. ತುಂಬ ಒಂದು ಸೀಕ್ರೆಟಿವ್ ನೇಚರ್ ಇರ್ತಾರೆ. ಸ್ವಲ್ಪ ಮೋಸದ ಬುದ್ಧಿ ಇರ್ತದೆ, ತುಂಬ ಒಂದು ಚಾಕಚಕ್ಯತೆ ಜಾಸ್ತಿ ಇರ್ತದೆ. ನಂತರ ಲಗ್ನಾಧಿಪತಿ ಜೊತೆ ಏನಾದರೂ ಕೇತು ಇದ್ದರೆ ಸಂಶೋಧನಾ ಪ್ರವೃತ್ತಿ ಇರ್ತದೆ. ನಂತರ ರವಿ ಏನಾದರೂ ಲಗ್ನಾಧಿಪತಿ ಜೊತೆ ಇದ್ದರೆ ಅವರ ತಂದೆ ಫೇಮಸ್ ಆಗಿರ್ತಾರೆ, ತಂದೆಗೆ ಗೌರ್ಮೆಂಟ್ ಜಾಬ್ ಕೂಡ ಇರೋಂಥ ಚಾನ್ಸು ಇರ್ತದೆ. ನಂತರ ಲಗ್ನಾಧಿಪತಿ ಏನಾದರೂ ಚಂದ್ರನ ಜೊತೆ ಇದ್ದರೆ ಅದು ತುಂಬ ಒಂದು ಓವರ್ ಥಿಂಕ್ ಮಾಡ್ತಾರೆ ಅವರು. ತುಂಬ ಓವರ್ ಥಿಂಕ್ ಮತ್ತು ಎಮೋಷನಲ್ ತುಂಬ ತುಂಬ ಭಾವನಾತ್ಮಕ ಆಗಿರ್ತಾರೆ. ಚಂಚಲ ಮೈಂಡ್ ಆಗಿರ್ತದೆ ಇವರಿಗೆ. ಚಂಚಲವಾದಂಥ ಒಂದು ಮೈಂಡ್, ಸ್ವಲ್ಪ ಸ್ವಾರ್ಥತೆ ಕೂಡ ಇರ್ತದೆ. ನಂತರ ಲಗ್ನಾಧಿಪತಿ ಏನಾದರೂ ಮಂಗಳನ ಜೊತೆ ಇದ್ದರೆ ತುಂಬ ಧೈರ್ಯಶಾಲಿ ಇರ್ತಾರೆ, ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರೆ, ಕೋಪಿ, ಸಿಕ್ಕಾಪಟ್ಟೆ ಕೋಪ ಇರ್ತದೆ, ಸ್ವತಂತ್ರ ಭಾವನೆ, ಸ್ವತಂತ್ರ ಪ್ರವೃತ್ತಿ ಇರ್ತದೆ ಇವರಿಗೆ. ಮಂಗಳನ ಜೊತೆ ಇದ್ದರೆ ತುಂಬ ಎನರ್ಜೆಟಿಕ್ ಆಗಿರ್ತಾರೆ, ಎನರ್ಜಿ ತುಂಬ ಇರ್ತದೆ. ಲಗ್ನಾಧಿಪತಿ ಏನಾದರೂ ಬುಧನ ಜೊತೆ ಇದ್ದರೆ ಹ್ಯಾಪಿಯಾಗಿರ್ತಾರೆ, ಯಾವಾಗಲೂ ಕೂಡ ಸಂತೋಷ ಪ್ರವೃತ್ತಿ, ಹ್ಯಾಪಿ ಮೈಂಡ್ ಆಗಿರ್ತಾರೆ, ತುಂಬ ಒಂದು ಇಂಟೆಲಿಜೆಂಟ್ ಆಗಿರ್ತಾರೆ ಮತ್ತು ಸ್ವಲ್ಪ ದುಸ್ವಭಾವ ಇರ್ಬೋದು, ಡ್ಯುಯಲ್ ಮೈಂಡ್ ಇರ್ಬೋದು. ನಂತರ ಲಗ್ನಾಧಿಪತಿ ಏನಾದರೂ ಗುರು ಜೊತೆ ಇದ್ದರೆ ತುಂಬ ಒಂದು ಸ್ಪಿರಿಚುವಲ್ ಆಗಿರ್ತಾರೆ, ಧಾರ್ಮಿಕತೆ ಆಗಿರ್ತಾರೆ, ಉನ್ನತ ಚಿಂತನೆ, ಹೈಯರ್ ಥಿಂಕಿಂಗ್ ಇರ್ತದೆ ಇವರಿಗೆ. ತುಂಬ ನಾಲೆಜ್ ಇರ್ತದೆ, ಜ್ಞಾನಿ ಆಗಿರ್ತಾರೆ, ಲಾಯಲ್ ಆಗಿರ್ತಾರೆ, ತುಂಬ ನ್ಯಾಯನಿಷ್ಠ ಎಲ್ಲ ಜಾಸ್ತಿ ಇರ್ತದೆ ಇವರಿಗೆ. ನಂತರ ಲಗ್ನಾಧಿಪತಿ ಏನಾದರೂ ಶುಕ್ರನ ಜೊತೆ ಇದ್ದರೆ ಆರ್ಟಿಸ್ಟಿಕ್ ಆಗಿರ್ತಾರೆ, ಕಲೆ ಸಾಹಿತ್ಯದಲ್ಲಿ ಹೆಚ್ಚು ಇಂಟ್ರೆಸ್ಟ್ ಇರ್ತದೆ ಇವರಿಗೆ. ಭೋಗಪ್ರಿಯ, ಲಕ್ಸುರಿ ವಸ್ತುಗಳು ಹೆಚ್ಚು ಇಷ್ಟ ಆಗುತ್ತೆ. ಸುಂದರ ಇರ್ತಾರೆ, ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ ಇವರು. ಶುಕ್ರನ ಜೊತೆ ಇದ್ದರೆ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ, ಸ್ತ್ರೀಯರಿಗೆ ಪ್ರಿಯ ಆಗಿರ್ತಾರೆ ಅವರು. ಲಗ್ನಾಧಿಪತಿ ಏನಾದರೂ ಶನಿ ಜೊತೆ ಇದ್ದರೆ ಇವರು ಗಂಭೀರ, ತುಂಬ ಒಂದು ಗಂಭೀರ ಸ್ವಭಾವ ಹೊಂದಿರ್ತಾರೆ. ಶಿಸ್ತು, ತುಂಬ ಶಿಸ್ತಿರ್ತದೆ, ನ್ಯಾಯಪ್ರಿಯ ಆಗಿರ್ತಾರೆ, ನ್ಯಾಯನೀತಿಗೆ ಹೆಚ್ಚು ಬೆಲೆ ಕೊಡ್ತಾರೆ. ಶನಿ ಜೊತೆ ಇದ್ದರೆ ಹಾರ್ಡ್ ವರ್ಕಿಂಗ್ ಇರ್ತದೆ. ಶನಿ ಜೊತೆ ಲಗ್ನಾಧಿಪತಿ ಇದ್ದರೆ ಹಾರ್ಡ್ ವರ್ಕಿಂಗ್ ಇರ್ತಾರೆ ಅವರು. ಇದು ಲಗ್ನಾಧಿಪತಿ ಜೊತೆ ಇತರ ಗ್ರಹಗಳು ಕೊಡುವಂಥ ಒಂದು ಫಲಗಳು. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ 70 906 37 934. ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಡೀಟೇಲ್ ಆಗಿ ನಿಮ್ಮ ಜಾತಕದ ಬಗ್ಗೆ ತಿಳಿಸಿಕೊಡ್ತೇವೆ. ವಾಟ್ಸಪ್ ಸಂಖ್ಯೆ ನಮ್ಗೆ ಗಮನಿಸಿ, 7090637934.